ಜೀವನದಲ್ಲಿ ಕೆಲವೊಮ್ಮೆ ಎಲ್ಲವೂ ತಿಳಿದಿದ್ದರೂ ಕೂಡ ಮೌನವಾಗಿ ಇರಬೇಕಾಗುತ್ತದೆ. ಏಕೆಂದರೆ ಸಮಯವು ನಿನ್ನ ವಿರುದ್ಧವಾಗಿರುತ್ತದೆ. ನಿನ್ನ ಪರವಾದ ಸಮಯ ಬರುವವರೆಗೂ ಕಾಯಲೇಬೇಕು. ಕಾಲ ಎಲ್ಲರಿಗೂ ಪಾಠ ಕಲಿಸುತ್ತೆ, ಕಾಯಬೇಕಷ್ಟೇ. ನಮ್ಮ ಜೀವನದಲ್ಲಿ ನಡೆಯುವ ಅನೇಕ ನಾಟಕಗಳಿಗೆ ಕಲಾವಿದರು ನಮ್ಮವರೇ ಆಗಿರುತ್ತಾರೆ. ಸಮಯ ಮತ್ತು ಸಂದರ್ಭ ಎರಡಕ್ಕೂ ಎಷ್ಟು ವ್ಯತ್ಯಾಸ ಅಂದರೆ, ಸಮಯ ತುಂಬ ಜನರನ್ನು ಪರಿಚಯಿಸುತ್ತೆ, ಸಂದರ್ಭ ಜೊತೆ ಇರುವವರ ನಿಜವಾದ ಮುಖಗಳನ್ನು ಪರಿಚಯಿಸುತ್ತೆ. ಮನುಷ್ಯ ಜೀವನವನ್ನು ಎಷ್ಟು ಹೆಚ್ಚು ಅರ್ಥ ಮಾಡಿಕೊಳ್ಳುತ್ತಾನೋ ಅಷ್ಟು ಹೆಚ್ಚು ಮೌನವಾಗುತ್ತಾನೆ. ಕಾಯಲು ಮೇಲೊಬ್ಬನಿರುವಾಗ ಕಾಯಕವಿಲ್ಲದವರ ಕೊಂಕು ಮಾತಿಗೆ ಏಕೆ ಕೊರಗಬೇಕು? ಯಾರನ್ನು ನಂಬಿ ಬಂದಿಲ್ಲ ಎನ್ನುವುದು ಸತ್ಯವಾದರೆ ಯಾರಾದರೂ ನಮ್ಮೊಂದಿಗೆ ಇರುತ್ತಾರೆ ಎನ್ನುವ ನಿರೀಕ್ಷೆ ಏಕೆ ಬೇಕು? ಕಷ್ಟವಾದರೂ ಪರವಾಗಿಲ್ಲ, ನೋಯಿಸಿದವರ ಮುಂದೆ ನಗು ನಗುತ್ತಾ ಬದುಕಬೇಕು. ನಿಮಗಾಗಿ ಯಾರು ಕಾಯುತ್ತಾರೋ ಅವರಿಗಾಗಿ ಬದುಕಿ, ನಿಮಗಾಗಿ ಯಾರು ಅಳುತ್ತಾರೋ ಅವರನ್ನು ನಗಿಸಿ, ನಿಮಗಾಗಿ ಯಾರು ಪ್ರತಿಕ್ಷಣ ಹಂಬಲಿಸುತ್ತಾರೋ ಅವರನ್ನು ಪ್ರೀತಿಸಿ. ಬರೀ ಕಣ್ಣೀರು ಸುರಿಸುವುದರಿಂದ ಏನೂ ಸಾಧ್ಯವಿಲ್ಲ, ಬೆವರು ಸುರಿಸುವುದರಿಂದ ಮಾತ್ರ ಚರಿತ್ರೆ ಸೃಷ್ಟಿಸಬಹುದು. ನಿನ್ನ ಕಾಳಜಿಯನ್ನ ಕಾಟ ಎಂದು ಭಾವಿಸುವವರಿಗೆ ಏನೂ ಹೇಳಲು ಹೋಗಬೇಡ, ಅಲ್ಲಿ ನಿನ್ನ ಕಾಳಜಿಗೆ ಬೆಲೆ ಸಿಗುವುದಿಲ್ಲ. ಹೇ ಪರಮಾತ್ಮ, ನಿನ್ನ ಮುಂದೆ ತಲೆಬಾಗಿದರೆ ಸಾಕು, ತಲೆ ತಗ್ಗಿಸುವ ಸಂದರ್ಭ ಬರುವುದೇ ಇಲ್ಲ ಎನ್ನುವುದು ನಂಬಿಕೆ ನನ್ನದು. ಜಾತಕವನ್ನು ನೋಡಿ ನಿನ್ನ ಭವಿಷ್ಯ ನಿರ್ಧರಿಸಲು ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ನೀನು ಮನಸ್ಸು ಮಾಡಿದರೆ ನಿನ್ನ ಭವಿಷ್ಯವನ್ನ ನೀನೇ ರೂಪಿಸಿಕೊಳ್ಳಬಹುದು. ನೆನಪಿರಲಿ. ನಮಸ್ಕಾರ, ನಾನು ನಿಮ್ಮ shrinivas ajjanahalli. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ 8 ಗಂಟೆಯಿಂದ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ಪ್ರೀತಿ ಮಾತನ್ನು ನನ್ನ ಜೊತೆ ಹಂಚಿಕೊಳ್ಬಹುದು. ನಿಮಗೆ ನನ್ನೊಂದಿಗೆ ವೈಯಕ್ತಿಕವಾಗಿ ಮಾತನಾಡುವ ಇಚ್ಛೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಶುಭವಾಗಲಿ.